Welcome to SANGS Animation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಒಂದೇ ಚಿಕ್ಕ ಹಳ್ಳಿಯಾದ ವಿಜಯಪುರ ಪ್ರಕೃತಿಯ ಅಳಲು ಮತ್ತು ಮನುಷ್ಯನ ಹತಾಶೆ ಎರಡನ್ನೂ ಕಂಡ ನೆಲ. ಇಲ್ಲಿ ವಾಸಿಸುತ್ತಿದ್ದ ಒಬ್ಬ ಬಡ ಕರಿಗಾರ. ಅವನ ಹೆಸರು ವಿಶ್ವೇಶ. ಅವನ ಕೈಯಲ್ಲಿ ಕೇವಲ ಬೆಂಕಿ ಮತ್ತು ಕಬ್ಬಿಣವಿರಲಿಲ್ಲ, ಅದೊಂದು ಅಗ್ನಿದಿವ್ಯ. ಬಂಡಿಚಕ್ರಕ್ಕೆ ಬೇಕಾದ ಭದ್ರತೆ ಅಥವಾ ಶತ್ರುವನ್ನು ಸೀಳುವ ಕಟಾರಿ ಎಲ್ಲವನ್ನೂ ಸೃಷ್ಟಿಸಬಲ್ಲವನಾಗಿದ್ದ. ಆದರೆ ಅವನ ದುಃಖ ಆಳವಾಗಿತ್ತು. ಸರ್ಕಾರದ ಭಾರಿ ತೆರಿಗೆಯ ಭಾರ ಮತ್ತು ತನ್ನ ಕಲೆಯ ನಿಜವಾದ ಮೌಲ್ಯವನ್ನು ಗುರುತಿಸದ ಹಳ್ಳಿಗರ ನಿರ್ಲಕ್ಷ್ಯ. ಅವನ ಬದುಕು ಆ ಕಮ್ಮಾರ ಶಾಲೆಯ ಉರಿಯುತ್ತಿರುವ ಬೆಂಕಿಯಂತೆಯೇ ಇತ್ತು. ಬೆಳಕಿದ್ದರೂ ಸುತ್ತಲೂ ಬೂದಿಯ ದುಃಖ.
ಅಯ್ಯೋ, ಈ ಹಳೆಯ ಬೀಲುಗಳು ಮುರಿದು ಹೋಗಿ ನಾನು ಮುಗಿದಂತಾಗಿದೆ ಅನ್ನಿಸ್ತಿದೆ. ಎಷ್ಟು ದುಡಿದ್ರೂ ಜೀವನ ಸುಧಾರಿಸೋದಿಲ್ಲ. ನನ್ನ ಶ್ರಮಕ್ಕೆ ಬೆಲೆಯಿಲ್ಲವೇ?
ಅಯ್ಯೋ ಮಗ, ಹೀಗೆ ಯೋಚಿಸ್ಬೇಡ. ಕಷ್ಟದ ದಿನಗಳು ಶಾಶ್ವತವಲ್ಲ. ನೀನು ಮಾಡ್ತಿರುವ ಶ್ರಮ ವ್ಯರ್ಥವಾಗೋದಿಲ್ಲ. ದೇವರು ಎಲ್ಲ ನೋಡ್ತಾನೆ. ಒಂದೇ ದಿನ ನಿನ್ನ ಕೆಲಸದ ಬೆಲೆ ಎಲ್ಲರೂ ಅರಿಯುತ್ತಾರೆ. ಇವಾಗ ಸ್ವಲ್ಪ ತಾಳ್ಮೆ ಇಡು, ನಿನ್ನ ಕಾಲ ಬರೋದು ಖಂಡಿತ.
ಸಮಯ ಮಧ್ಯರಾತ್ರಿ. ಹೊರಗೆ ಬಿರುಗಾಳಿ, ಮಳೆ, ಶಬ್ದಗಳ ಕದನ. ಮನೆಯೊಳಗೆ ಒಂದೇ ದೀಪದ ಕ್ಷೀಣ ಬೆಳಕು. ಹಳೆಯ ಚಾಪೆಯ ಮೇಲೆ ವಿಶ್ವೇಶ ಹತೋರೆಯನ್ನು ನೋಡುತ್ತಾ ಮೌನವಾಗಿದ್ದಾನೆ.
ದೇವರೇ, ನೀನಿದ್ದೀಯಾ? ನನ್ನ ಪ್ರಾರ್ಥನೆ, ನನ್ನ ಶ್ರಮ ಏನೋ ನಿನ್ನ ಕಿವಿಗೆ ತಲುಪ್ತಿಲ್ವಾ? ಎಷ್ಟು ಪ್ರಯತ್ನ ಮಾಡಿದ್ರೂ ಈ ಕೆಟ್ಟ ಭಾಗ್ಯ ಬದಲಾಗ್ತಿಲ್ಲ. ಇಂದು ನನ್ನ ಅಗಂಡಿಯ ಹಾಳಾಗೋಯ್ತು. ನಾಳೆ ನಾನು ಈ ನದಿಗೆ ಹೋಗಿ ಬೀಳೋದ್ ಖಚಿತ. ನನ್ನ ನಂಬಿಕೆ ಕರಗಿ ಬೂದಿಯಂತೆ ಹಾರಿ ಹೋಗ್ತಿದೆ.
ಆ ರಾತ್ರಿ ವಿಶ್ವೇಶನಲ್ಲಿ ನಂಬಿಕೆಯ ಜ್ವಾಲೆ ಸಂಪೂರ್ಣವಾಗಿ ಆರಿಹೋಗುವುದಕ್ಕೂ ಮುನ್ನವೇ ಆಳವಾದ ಶಾಂತಿಯ ಧ್ವನಿ ಅವನ ಕಿವಿಗೆ ಅಪ್ಪಳಿಸಿತು. ಅದು ಅವನ ದೇಹದೊಳಗೆ ತೂರಿ ಅವನ ಆತ್ಮವನ್ನೇ ಮಾತನಾಡಿಸಿದಂತಿತ್ತು.
ವಿಶ್ವೇಶ, ಕಷ್ಟಕ್ಕೆ ಸೋತು ಹೋಗಬೇಡ. ನಿನ್ನ ಹೃದಯದೊಳಗಿನ ಬೆಳಕನ್ನು ನಿನ್ನ ಶ್ರಮದ ಬತ್ತಿಯ ಹತ್ತಿ ಬೆಳಗಿಸು. ನಿನ್ನ ಕೈಗಳು ಸೃಷ್ಟಿಕರ್ತನ ಉಪಕರಣ, ಅದನ್ನು ಸಡಿಲಿಸಬೇಡ. ವಿಶ್ವೇಶ ಬೆಚ್ಚಿಬಿದ್ದ. ಭಯ ಮತ್ತು ಆಶ್ಚರ್ಯ ಅವನ ಮುಖದಲ್ಲಿ ಬೆರೆತವು. ಕಿಟಕಿಯಿಂದ ಹೊರಗೆ ಬಿರುಗಾಳಿಯ ಮಧ್ಯೆ ಬಿಂದಿಗೆಯ ಮೇಲೆ ಒಂದು ಬೃಹತ್ ಗೂಬೆ ಕುಳಿತಿತ್ತು.
ಅದರ ಕಣ್ಣುಗಳು ಪ್ರಖರ, ಗಂಭೀರ, ಅವನ ಆತ್ಮದ ಆಳವನ್ನೇ ತಿವಿಯುತ್ತಿದ್ದವು.
ವಿಶ್ವೇಶ, ನೀನು ಈ ಭೂಮಿಯ ಮೇಲಿನ ಒಬ್ಬ ಶ್ರಮನಿಷ್ಠ ವ್ಯಕ್ತಿ. ನೀನು ನಿನ್ನ ಕೈಗಳಿಂದ ಲೋಕವನ್ನು ಬದಲಾಯಿಸುವ ಸಾಮರ್ಥ್ಯವಿರುವವನು. ಆದರೆ ನಿನ್ನ ಮನಸ್ಸು ಶ್ರಮದ ದಣಿವು ಮತ್ತು ಹತಾಶೆಯಿಂದಾಗಿ ನಿದ್ರೆಯಲ್ಲಿದೆ. ಎಚ್ಚರಗೊಳ್ಳು. ನಿನ್ನ ಅಸ್ತಿತ್ವದ ಆಧಾರದ ಮೇಲೆ ನಾನು ಕೇಳುವ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡು. ನಿನ್ನ ಜೀವನದ ದಾರಿಯೇ ಬದಲಾಗುತ್ತದೆ.
ಗೂಬೆ ಮಾತನಾಡುತ್ತಿದೆಯಾ? ನನಗೆ ಹುಚ್ಚು ಹಿಡಿದಿದೆಯಾ? ಆದರೂ ನನ್ನ ಕಷ್ಟಕ್ಕಿಂತ ಹೆಚ್ಚಿನ ಅಸಹ್ಯ ಬೇರೆ ಇಲ್ಲ. ನಾನು ಉತ್ತರ ಹೇಳಲು ಪ್ರಯತ್ನ ಮಾಡ್ತೀನಿ, ಕೇಳು.
ಮೊದಲ ಪ್ರಶ್ನೆ: ಪ್ರಪಂಚದ ಎಲ್ಲಾ ಬೆಳಕು ಆರಿಹೋದಾಗಲೂ ತನ್ನ ಬೆಳಕಿಲ್ಲದೆ ಬೆಳೆಯುವ ವಸ್ತು ಯಾವುದು?
ನಂಬಿಕೆ. ಅದನ್ನು ಬೆಳೆಸಲು ಯಾವುದೇ ಹೊರಗಿನ ಪ್ರೋತ್ಸಾಹ ಬೇಕಿಲ್ಲ.
ಸರಿಯಾದ ಉತ್ತರ. ದ್ವಿತೀಯ ಪ್ರಶ್ನೆ: ಎಲ್ಲ ಸಂಪತ್ತು ಕರಗಿಹೋಗಿ ಕತ್ತಲೆ ಮಾತ್ರ ಉಳಿದಾಗ ಕತ್ತಲೆಯಲ್ಲೇ ಮಿನುಗಿ ಕಾಣುವ ಆಸ್ತಿ ಯಾವುದು?
ಕನಸು. ನಮಗೆ ಉಳಿದಿರುವ ಏಕೈಕ ಆಸ್ತಿ. ಅದನ್ನು ಯಾರೂ ಕದಿಯಲು ಸಾಧ್ಯವಿಲ್ಲ.
ಹೌದು. ಕೊನೆಯದಾಗಿ ತೃತೀಯ ಪ್ರಶ್ನೆ: ರಾಜರ ಖಡ್ಗ ಅಥವಾ ಧನರಾಶಿ ಯಾವುದೂ ಮಾಡಲಾಗದ, ಹೃದಯ ಮುರಿಯದೆ ಬದಲಾವಣೆ ಮಾಡಬಲ್ಲ ಶಕ್ತಿ ಯಾವುದು?
ಅದು ಪ್ರೀತಿ. ಸ್ವಾರ್ಥವಿಲ್ಲದ, ನಿರೀಕ್ಷೆರಹಿತವಾದ ಪ್ರೀತಿ. ಅದು ಮನುಷ್ಯನ ಮನಸ್ಸನ್ನು ಮೂಲದಿಂದ ಬದಲಿಸುತ್ತದೆ.
ನೀನು ಕೇವಲ ಕಮ್ಮಾರನಲ್ಲ ವಿಶ್ವೇಶ, ನೀನು ಜ್ಞಾನದ ಹುಡುಕಾಟಗಾರ. ಬಾ, ನನ್ನೊಡನೆ ಬಾ. ಈಗ ನಿನಗಾಗಿ ಕಾದಿರುವ ಪರೀಕ್ಷೆಯಿದೆ. ಬೆಟ್ಟದ ಮೀರಿದ ಅರಣ್ಯದೊಳಗಿನ ರಹಸ್ಯ ಸ್ಥಳದಲ್ಲಿ ನಿನ್ನ ಸಂಕಟದ ನಿಜವಾದ ಉತ್ತರ ಅಡಗಿದೆ.
ವಿಶ್ವೇಶನು ಯಾವುದೇ ಹಿಂಜರಿಕೆ ಇಲ್ಲದೆ ತನ್ನ ಕೈಯಲ್ಲಿರುವ ಹತೋರೆ ಹಿಡಿದು ಗೂಬೆ ದೇವತೆಯ ಬೆನ್ನಿಗೆ ಕುಳಿತು ಹೊರಟು ಹೋದನು. ಆಕಾಶದಲ್ಲಿ ತೇಲಿದಂತೆ ಅವರು ಕಲ್ಲು ಬಂಡೆಗಳು, ಮುತ್ತುಗಳಂತೆ ಮಿನುಗುವ ಹಣ್ಣಿನ ಮರಗಳು, ವೇಗವಾಗಿ ಹರಿಯುವ ನದಿಗಳು ಮತ್ತು ನಿಗೂಢ ಗುಹೆಗಳನ್ನು ದಾಟಿದರು. ಇದು ಕೇವಲ ಒಂದು ಪ್ರಯಾಣವಾಗಿರಲಿಲ್ಲ, ಇದು ಮಾನಸಿಕ ಪರೀಕ್ಷೆ.
ದಾರಿ ಕಷ್ಟವಾಗಬಹುದು ವಿಶ್ವೇಶ, ಆದರೆ ಚಿಂತಿಸಬೇಡ. ಈ ಕತ್ತಲೆ ಮತ್ತು ನಿರ್ಜನ ಅರಣ್ಯ ನಿನ್ನೊಳಗಿನ ಶಕ್ತಿ ಎಷ್ಟಿದೆ ಎಂದು ಅಳೆಯುತ್ತದೆ. ಕತ್ತಲೆ ಅಳಿಯುವ ಮುನ್ನ ಅದು ಹೆಚ್ಚು ಕಠಿಣವಾಗಬಹುದು. ಆಗ ಮಾತ್ರ ಸೂರ್ಯೋದಯದ ಮೌಲ್ಯ ತಿಳಿಯುತ್ತದೆ.
ನಾನು ಬಡವನೇ ಆಗಿರಬಹುದು, ಆದರೆ ನನ್ನ ಬುದ್ಧಿ, ನಂಬಿಕೆ ಮತ್ತು ಶ್ರಮ ನನ್ನ ದೊಡ್ಡ ಬಲ. ನಮ್ಗೆ ದಾರಿ ಕಷ್ಟವಾದರೆ ನಾನು ಹಿಂತಿರುಗುವುದಿಲ್ಲ. ನನ್ನ ಕೈಯಲ್ಲಿರುವ ಈ ಕಬ್ಬಿಣ ಈಗ ನನ್ನ ನಂಬಿಕೆಯ ಪ್ರತೀಕ.
ಅವರು ಬೆಟ್ಟದ ಅತ್ಯುನ್ನತ ಚುಕ್ಕಾಣಿಕೆಯೇ ತಲುಪಿದರು. ಅಲ್ಲಿ ಜಾದೂ ಶಿಲೆಯನ್ನು ಕಂಡರು. ಅದು ಕೇವಲ ಒಂದು ಶಿಲೆಯಾಗಿರಲಿಲ್ಲ, ಅದು ಭೂಮಿಯ ಆಳದಿಂದ ಬಂದ ದೈವಿಕ ಶಕ್ತಿಯಿಂದ ತೇಜಸ್ಸಿನಿಂದ ಮಿನುಗುತ್ತಿತ್ತು. ವಿಶ್ವೇಶ ಅದನ್ನು ಮುಟ್ಟುತ್ತಿದ್ದಂತೆ ಶಿಲೆಯಿಂದ ಬೆಳಕಿನ ಒಂದು ಘೋರ ತೇಜಸ್ಸು ಅವನ ದೇಹಕ್ಕೆ ಹರಿಯಿತು. ಆ ಬೆಳಕು ಅವನ ಪ್ರತಿಕೋಶವನ್ನು ಶುದ್ಧೀಕರಿಸಿತು. ಈ ಸಮಯದಲ್ಲಿ ಗೂಬೆ ತನ್ನ ರೂಪ ಬದಲಾಯಿಸಿತು. ಅದೊಂದು ದಿವ್ಯ ದೇವದೂತೆಯಾಗಿ ತಲೆ ಎತ್ತಿದಳು.
ವಿಶ್ವೇಶ, ನೀನು ಕೇವಲ ನನ್ನ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡಲಿಲ್ಲ. ನೀನು ನಿನ್ನ ಶ್ರಮ, ನಂಬಿಕೆ ಮತ್ತು ಮಾನವೀಯತೆಯಿಂದ ನೀನೇ ನಿನ್ನ ದೈವವನ್ನು ಸೃಷ್ಟಿಸಿದ್ದೆ. ಈ ಶಿಲೆಯ ಅಕ್ಷಯ ಆಶೀರ್ವಾದ ಈಗ ನಿನ್ನ ಕೈಗಳಿಗೆ ದಕ್ಕಿದೆ. ಇನ್ನು ಮುಂದೆ ನಿನ್ನ ಸ್ಪರ್ಶದಿಂದ ನಿನ್ನ ಕೆಲಸ ಕೇವಲ ಲೋಹದ ಕೆಲಸವಾಗಿ ಉಳಿಯುವುದಿಲ್ಲ, ಅದು ದೈವದ ಬಲ ಪಡೆಯುತ್ತದೆ. ನಿನ್ನ ಕಲೆಯ ಮೂಲಕ ಜನರು ಅಭಿವೃದ್ಧಿಯಾಗುತ್ತಾರೆ. ಹೋಗು, ಈ ಜಗತ್ತಿಗೆ ನೀನು ಕೇವಲ ಕಮ್ಮಾರನಲ್ಲ, ಬದಲಾವಣೆಯ ವಾಹಕ ಎಂದು ತೋರಿಸು.
ಹಳ್ಳಿಗೆ ಮರಳಿದ ವಿಶ್ವೇಶನಿಗೆ ಕೇವಲ ಹೊಸ ಶಕ್ತಿ ದೊರಕಿರಲಿಲ್ಲ, ಅವನಲ್ಲಿ ದೈವಿಕ ದೃಷ್ಟಿ ಬಂದಿತ್ತು. ಅವನು ತನ್ನ ದುಕಾಣವನ್ನು ಕೇವಲ ಕಟ್ಟಲಿಲ್ಲ, ಅದನ್ನು ಜನರ ಕೇಂದ್ರವನ್ನಾಗಿ ಮಾಡಿದ. ಅವನು ತನ್ನ ಶಕ್ತಿಯನ್ನು ಕೇವಲ ಸ್ವಂತ ಗಳಿಕೆಗಾಗಿ ಬಳಸದೆ ಹಳ್ಳಿಯ ಪ್ರತಿಯೊಬ್ಬರ ಕೆಲಸಗಳನ್ನು ನೆರವಾಗಲು ಬಳಸಿದ. ಅವನ ಹೃದಯದಲ್ಲಿ ದಯೆ ವೃದ್ಧಿಸಿ ಅವನು ಎಲ್ಲರಿಗೂ ಹತ್ತಿರವಾದನು.
ವಿಶ್ವೇಶ, ನಿನ್ನ ಲೋಹದ ತರಕಾರಿ ಸಾಧನಗಳು ಅಸಾಧಾರಣವಾಗಿದೆ. ಅದು ಕೇವಲ ಸಾಧನವಲ್ಲ, ಅದು ಚಿನ್ನದಂತಿದೆ. ನೀನು ಆ ಹತೋರೆಯಿಂದ ಚಿನ್ನವನ್ನೇ ಮಾಡುವೆ.
ನನಗೆ ಒಂದು ಕೋಡಿಯ ಪ್ಲೌ ಬೇಕಿತ್ತು, ನಿನ್ನದಲ್ಲದೋ ಬೇರಾವುದೂ ಇಲ್ಲ. ನನ್ನ ಜಮೀನು ನಿನ್ನ ಕೈ ಸ್ಪರ್ಶದಿಂದ ಫಲ ನೀಡಲು ಶುರು ಮಾಡಿದೆ. ನಿನ್ನ ಕೈಯಲ್ಲಿ ಅದ್ಭುತ ಇಲ್ಲ.
ಅಯ್ಯೋ, ಇದರಲ್ಲಿ ನನ್ನ ಶ್ರಮ ಕಡಿಮೆ ಇದೆ. ಇದು ದೇವತೆಯ ಕರುಣೆ ಮತ್ತು ನಿಮ್ಮ ನಂಬಿಕೆ. ನಾನು ಕೇವಲ ಒಂದು ಕೈವಾಡ ಕೊಟ್ಟವನು ಅಷ್ಟೇ. ನಮ್ಮ ಶ್ರಮ ಮತ್ತು ನಂಬಿಕೆ ಜೊತೆಗಿದ್ರೆ ಈ ಹಳ್ಳಿಯೇ ಸ್ವರ್ಗವಾಗಬಹುದು.
ಅದೇ ಸಮಯದಲ್ಲಿ ಕುಸುಮಗಿರಿ ಪಟ್ಟಣದ ರಾಜಮನೆ ಒಂದು ಘೋಷಣೆ ಮಾಡಿತು. ಯಾರು ರಾಜಕುಮಾರಿಯ ಕೋಟೆಯ ಕಬ್ಬಿಣದ ಬಾಗಿಲನ್ನು ಕೇವಲ ಮೂರು ಹೊಡೆತದಲ್ಲಿ ತೆರೆಯುವರೋ ಅವರಿಗೆ ರಾಜಕನ್ಯೆಯ ವಿವಾಹ ಮತ್ತು ರಾಜ್ಯದ ಸಮ್ಮಾನ. ಆ ಸವಾಲು ಅಸಾಧ್ಯ. ಆ ಬಾಗಿಲು ರಾಜಕುಮಾರಿಯ ಮನಸ್ಸಿನಷ್ಟು ಗಟ್ಟಿಯಾಗಿತ್ತು. ಆದರೂ ವಿಶ್ವೇಶ ಅಲ್ಲಿಗೆ ಹೋದನು. ಅವನ ಸರಳ ಬಟ್ಟೆ, ಹಳೆಯ ಹತೋರೆ ಜನರಲ್ಲಿ ನಗೆ ಹುಟ್ಟಿಸಿದವು.
ಏ ಬಡ ಕರಿಗಾರ, ಇದು ಕೇವಲ ಶಕ್ತಿಗಾದ ಸವಾಲು, ನಿನ್ನಂಥವನಿಗಲ್ಲ. ಹಿಂದಿರುಗು, ನಗಿಸಬೇಡ, ಇದು ರಾಜನ ಸವಾಲು.
ನನಗೆ ನನ್ನ ಶ್ರಮ ಇದೆ, ನನ್ನ ನಂಬಿಕೆ ಇದೆ. ಶಕ್ತಿ ದೇವರು ಕೊಟ್ಟಿದ್ದಾನೆ. ಕೇವಲ ಗಾತ್ರದಿಂದ ಬಲ ತೋರೋದಿಲ್ಲ. ಪ್ರಯತ್ನ ಮಾಡದಿದ್ರೆ ದೈವವೂ ಸಹಾಯ ಮಾಡೋದಿಲ್ಲ. ನೋಡಿ.
ಒಂದು ಹೊಡೆತ, ಬಾಗಿಲು ಕದಲಲಿಲ್ಲ. ವಿಶ್ವೇಶ ಮೌನವಾಗಿ ನಕ್ಕನು. ಅದು ಕಮ್ಮಾರನ ನಗುವಲ್ಲ, ನಂಬಿಕೆಯ ನಗು. ಎರಡನೇ ಹೊಡೆತ, ಪ್ರಬಲವಾದ ಸದ್ದು. ಬೀಳಿನ ಮೇಲೆ ಬೆಳಕು ಮಿಂಚಿತು. ಜನರ ಕಣ್ಣುಗಳು ಬೆಚ್ಚಿಬಿದ್ದುವಂತೆ. ಅದು ಕೇವಲ ಲೋಹದ ಹೊಡೆತವಲ್ಲ, ಅದು ವಿಶ್ವೇಶನ ಆತ್ಮದ ಬಲದ ಹೊಡೆತ. ಮೂರನೇ ಹೊಡೆತ, ಧಡಾಂ! ಬಾಗಿಲು ಮಧ್ಯದಿಂದ ಬಿಚ್ಚಿಹೋಯಿತು. ಕೋಟೆಯ ಆಳವಾದ ಭದ್ರತೆ ಸಡಿಲಿತು.
ಅದ್ಭುತ! ಈ ನನ್ನ ರಾಜ್ಯ ಸಂಪತ್ತಿನಿಂದಲ್ಲ, ಮನುಷ್ಯತ್ವ, ನಂಬಿಕೆ ಮತ್ತು ಶ್ರಮದಿಂದ ಉದ್ಧಾರಗೊಂಡಿದೆ. ನನ್ನ ಪುತ್ರಿಗೆ ಯೋಗ್ಯವಾದವರು ನೀನೇ ವಿಶ್ವೇಶ.
ವಿಶ್ವೇಶ ಈಗ ರಾಜಕರಿಗಾರನಾದ. ಆದರೆ ಅವನ ಹೃದಯ ಹಿಂದಿನಂತೆಯೇ ಸಾದಸು ಮತ್ತು ದಯಾಮಯಿ. ಅವನ ಬೋಧನೆ ರಾಜ್ಯದೆಲ್ಲಲ್ಲೂ ಹರಡಿತು. ನಿಜವಾದ ಬಲ ಬೆಳಚಿನಲ್ಲಿಲ್ಲ ಅಥವಾ ಸಂಪತ್ತಿನಲ್ಲಿಲ್ಲ. ನಿಜವಾದ ಬಲ ಶ್ರಮ ಮತ್ತು ನಿಷ್ಕಪಟ ನಂಬಿಕೆಯಲ್ಲಿದೆ.
ನಿನ್ನ ಗೆಲುವು ಕೇವಲ ನಿನ್ನದಲ್ಲ ವಿಶ್ವೇಶ, ಇದು ಮನುಷ್ಯತನದ ಗೆಲುವು. ಇದು ನಂಬಿಕೆಯ ವಿಮೋಚನೆ. ನೀನು ಜಯಶಾಲಿಯಾದೆ.
ನಂಬಿಕೆ ಹಿಡಿದವನು, ಪ್ರತಿಫಲ ನಿರೀಕ್ಷಿಸದೆ ಶ್ರಮಿಸಿದವನು ಹಾಳಾದ ಕಲ್ಲನ್ನು ಸಿದ್ಧಿಯ ಪಥವನ್ನಾಗಿ ಮಾಡಬಲ್ಲನು. ಇದುವೇ ನಿಜವಾದ ದೈವದ ಆಶೀರ್ವಾದ ಮತ್ತು ಈ ಭೂಮಿಯ ಮೇಲಿನ ಪ್ರತಿಯೊಬ್ಬ ಶ್ರಮಜೀವಿಯ ಸತ್ಯ.
ನಂಬಿಕೆ ಮತ್ತು ಶ್ರಮವು ಕತ್ತಲೆಯಿಂದ ಬೆಳಕಿಗೆ ಹೋಗುವ ಏಕೈಕ ದಾರಿ. ಬಾಹ್ಯ ಶಕ್ತಿಗಿಂತ ಆಂತರಿಕ ಶಕ್ತಿಯೇ ದೊಡ್ಡದು. ಜೀವನದಲ್ಲಿ ಸೋಲು ಅಂತ್ಯವಲ್ಲ, ಅದು ನಮ್ಮ ನಿಜವಾದ ಶಕ್ತಿಯನ್ನು ಪರೀಕ್ಷಿಸುವ ಮತ್ತು ಹೊಸ ಪ್ರಯಾಣದ ಪ್ರಾರಂಭ. ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.